ಹತ್ರ ಹೇಳ್ತಾರೆ, ಕೃಷ್ಣ ತುಂಬ ಹಸಿವಾಗ್ತಾ ಇದೆ, ಏನಾದರೂ ಆಹಾರ ಸಿಕ್ಕಿದ್ರೆ ಒಳ್ಳೇದಿತ್ತು ಅಂತ. ಕೃಷ್ಣ ಹೇಳ್ತಾನೆ, ನೋಡಿ ಇಲ್ಲೇ ಹತ್ತಿರದಲ್ಲಿ ಕೆಲವು ಬ್ರಾಹ್ಮಣರೆಲ್ಲ ಸೇರಿ, ದೊಡ್ಡ ದೊಡ್ಡ ಋತ್ವಿಜರು ಸೇರಿ ಒಂದು ಯಾಗ ಮಾಡ್ತಾ ಇದ್ದಾರೆ, ಆಂಗೀರಸ ಸತ್ರ ಅಂತ. ಸತ್ರಯಾಗ, ತುಂಬ ದಿನ ಮಾಡುವಂಥ ಯಾಗ. ನೀವು ಹೋಗ್ರಿ, ಹೋಗಿ ಕೇಳ್ರಿ ಅವರ ಹತ್ರ, ಕೃಷ್ಣ ಹೇಳಿದ್ದಾನೆ ಆಹಾರ ಕೊಡ್ಬೇಕಂತೆ ಅಂತ ಅಂದ. ಕೊಡ್ತಾರವರು ಹೇಳಿದ್ರು. ಎಲ್ಲ ಗೋಪಾಲಕರು ತಾವು ಅಲ್ಲಿ ಹೋದರು. ಹೋಗಿ ತಾವು ನಮಸ್ಕಾರ ಮಾಡಿದರು ಬ್ರಾಹ್ಮಣರಿಗೆ. ನಮಸ್ಕಾರ ಮಾಡಿ ಪಾಪ ನೋಡಿ ಎಷ್ಟು ವಿನಯದಿಂದ ಹೇಳ್ತಾರೆ ಅಂದರೆ, ಹೇ ಭೂಮಿದೇವಾಹ ಶೃಣುತ ಕೃಷ್ಣಸ್ಯಾದೇಶಕಾರಿಣಃ. ಹೇ ಭೂಮಿದೇವರೇ, ಬ್ರಾಹ್ಮಣರಿಗೆ ಹೇಳುವುದು, ಭೂಮಿದೇವರೇ ಕೇಳ್ರಿ, ನಾವು ಕೃಷ್ಣನ ಆದೇಶವನ್ನು ಹೊತ್ತು ಬಂದಿದ್ದೇವೆ. ಕೃಷ್ಣ ಹೇಳಿ ಕಳಿಸಿದ್ದಾನೆ, ಅವನಿಗೆ ಆಹಾರ ಬೇಕಂತೆ, ಕೊಡಬೇಕಂತೆ. ಅಂದರೆ ತಮಗೆ ಅಂತ ಕೇಳಿಲ್ಲ ಅವರು, ದೇವರಿಗೆ ಅಂತ ಕೇಳಿದ್ದು. ನೋಡಿ, ಯಾವತ್ತು ಹೀಗೆ ಮನೆಯಲ್ಲಿ ಹಿಂದೆ ಹಾಗೆ ಇರ್ತಾ ಇತ್ತು, ಯಾವ್ದಾದ್ರೂ ಯಜಮಾನನಿಗೆ ಏನಾದ್ರೂ ತಿನ್ಬೇಕು ಅಂತ ಕಂಡ್ರೆ, ಏ ಇವತ್ತು ದೇವರ ನೈವೇದ್ಯಕ್ಕೆ ಇದನ್ನು ಮಾಡು ಅಂತ ಹೇಳ್ತಾ ಇದ್ದದ್ದು, ತಿನ್ಲಿಕ್ಕೆ ಮಾಡು ಅಂತ ಹೇಳ್ತಾ ಇರಲಿಲ್ಲ. ತಿನ್ನೋದು ನಾವೇ, ದೇವರೇನು ತಿನ್ನೋದಿಲ್ಲ. ಆದರೆ ಹೇಳುವ ಮಾತು ನೋಡಿ ಯಾವ ರೀತಿ ದೇವರ ನೈವೇದ್ಯಕ್ಕೆ ಇವತ್ತು ಇದನ್ನು ಮಾಡು ಅಂತ ಹಿಂದಿನವರು ಹೇಳ್ತಾ ಇದ್ದದ್ದು. ಹಾಗೆ ಗೋಪಿಕಾ ಗೋಪಾಲಕರಿಗೆ ಹಸಿವಾಗ್ತಾ ಇರುವುದು, ಆದರೆ ಕೃಷ್ಣ ಕೇಳ್ತಾ ಇದ್ದಾನೆ, ಕೊಡ್ಬೇಕಂತೆ ಅಂತ ಹೇಳಿದ್ರು. ಈ ಬ್ರಾಹ್ಮಣರಾದರೂ ಅವ್ರ ಕಡೆ ತಿರುಗಿಯೂ ನೋಡಿಲ್ವಂತೆ. ನಮಸ್ಕಾರ ಮಾಡಿದ್ರಂತೆ, ಕೈ ಜೋಡಿಸಿದ್ರಂತೆ, ನಿಂತರಂತೆ ಸುಮಾರು ಹೊತ್ತು. ಈ ಬ್ರಾಹ್ಮಣರು ತಿರುಗಿಯೂ ನೋಡಲಿಲ್ಲ ಅವ್ರ ಕಡೆ. ಮತ್ತೆ ಪೇಚು ಮೊರೆ ಮಾಡ್ಕೊಂಡು ಬಂದರು, ಕೃಷ್ಣ ಏನು ನಮ್ಮ ಕಡೆ ತಿರುಗಿಯೂ ನೋಡಲಿಲ್ಲ ಅಂತ ಹೇಳಿದ್ರು. ಕೃಷ್ಣ ನಕ್ಕ ಹೇಳ್ತಾನೆ, ಹಿಂದಿನ ಬಾಗಿಲಿಂದ ಹೋಗಿ ಅಂತ. ಹಿಂದಿನ ಬಾಗಿಲಲ್ಲಿ ಆ ಬ್ರಾಹ್ಮಣರ ಪತ್ನಿಯರಿದ್ದಾರೆ, ಅವರ ಹತ್ರ ಹೋಗಿ ಕೇಳ್ರಿ, ಕೃಷ್ಣ ಊಟಕ್ಕೆ ಬಯಸ್ತಾ ಇದ್ದಾನೆ, ಆಹಾರ ಬಯಸ್ತಾ ಇದ್ದಾನೆ ಅಂತ ಅವ್ರು ಕೊಡ್ತಾರೆ ಅಂತ. ಇವರು ಮತ್ತೆ ಅದೇ ರೀತಿ ಹೋದರು. ಹಿಂದಿನ ಬಾಗಿಲಿಂದ ಹೋಗಿ ಆ ಬ್ರಾಹ್ಮಣ ಪತ್ನಿಯರಿಗೆ ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿ ಕೃಷ್ಣನಿಗೆ ಆಹಾರ ಕೊಡ್ಬೇಕಂತೆ ಬಯಸ್ತಾ ಇದ್ದಾನೆ ಅಂತ. ಹೌದಾ, ಕೃಷ್ಣ ಬಂದಿದ್ದಾನ ನೋಡಿ ಅಲ್ಲ ಪಾಪ ಆ ಬ್ರಾಹ್ಮಣ ಪತ್ನಿಯರೆಲ್ಲ ಕೂಡ್ಲೆ ಏನೇನು ತಯಾರು ಮಾಡಿದ್ರು ಎಲ್ಲಾ ಷಡ್ರಸಾನ್ನವನ್ನ, ಪಂಚಭಕ್ಷ ಪರಮಾನ್ನ ಎಲ್ಲಾ ತಾವು ಹೊತ್ಕೊಂಡು ಹೊರಟು ಬಿಟ್ರಂತೆ. ಈ ಬ್ರಾಹ್ಮಣರೆಲ್ಲ ತಡೆದ್ರಂತೆ, ಏ ಹೋಗ್ರೆ ಜಾಗ್ರತೆ, ಹೋದ್ರೆ ಜಾಗ್ರತೆ ಅಂತ. ಆದ್ರೆ ಆ ಯಾರ ಮಾತನ್ನ ಕೇಳಲೇ ಇಲ್ವಂತೆ, ಸೀದಾ ಹೊರಟೇ ಬಿಟ್ರಂತೆ, ಸೀದಾ ಹೋಗ್ಬಿಟ್ರಂತೆ. ಹೋಗಿ ಕೃಷ್ಣನ ಮುಂದೆ ತಾವು ಅದೆಲ್ಲವನ್ನ ಇಡ್ತಾರಂತೆ. ಇಟ್ಟ ಕೂಡಲೇ ಕೃಷ್ಣ ಸ್ವಾಗತಂ ಓ ಓ ಮಹಾಭಾಗ, ಓ ಬನ್ನಿ, ನೀವೆಲ್ಲ ಸೌಭಾಗ್ಯವತಿಯರು, ಮಹಾಪತಿವ್ರತೆಯರು, ಬನ್ನಮ್ಮ ಬನ್ನಿ ಬನ್ನಿ, ಯಾಕೋಸ್ಕರ ಬಂದ್ರಿ? ನನ್ನನ್ನು ಕಾಣ್ಲಿಕ್ಕೋಸ್ಕರ ಬಂದ್ರ? ಆಹಾರ ಗೋಪಿಕ ಗೋಪಾಲಕರ ಹತ್ರ ಕೊಟ್ಟಿದ್ರೆ ಆಗ್ತಾ ಇತ್ತಲ್ವಾ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಕೃಷ್ಣ ಬರೀ ಆಹಾರವನ್ನು ನಿನಗೆ ಅರ್ಪಿಸ್ಲಿಕ್ಕೆ ಮಾತ್ರ ಬಂದದ್ದಲ್ಲ, ಮತ್ತೆ ನಮ್ಮನ್ನೇ ನಿನಗೆ ಅರ್ಪಿಸ್ಲಿಕ್ಕೆ ಬಂದಿದ್ದೇವೆ, ನಾವು ನಿನ್ನೊಟ್ಟಿಗೆ ಇದ್ದು ಬಿಡ್ತೇವೆ, ನಮಗೆ ಸಂಸಾರವೇ ಸಾಕಾಗಿ ಹೋಗಿದೆ ಅಂತ ಹೇಳಿ ತಾವೇ ಹೇಳ್ತಾರೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಹಾಗೆಲ್ಲ ಮಾತಾಡಬಾರ್ದಮ್ಮ ನೀವು, ಯಾಕಂದ್ರೆ ಯಾವತ್ತು ಪತ್ನಿಯಾದವಳಿಗೆ ಪತಿಯೊಂದಿಗಿರುವುದೇ ಶೋಭೆ, ಪತಿಯಲ್ಲಿಯೇ ನೀವು ದೇವರನ್ನು ಕಾಣಬೇಕಾದದ್ದು. ಅದಕ್ಕಾಗಿ ಹೋಗ್ರಿ ಹೋಗ್ರಿ, ನೈವೇದ್ಯ ಅರ್ಪಣೆ ಮಾಡ್ಲಿಕ್ಕೋಸ್ಕರ ಬಂದ್ರಿ, ನೈವೇದ್ಯ ಅರ್ಪಣೆ ಮಾಡಿ ಆಯ್ತು, ನೀವು ದೇವರು ಒಳ್ಳೇದು ಮಾಡ್ಲಿ ಹೋಗಿ ಅಂತ ಹೇಳ್ತಾನೆ ಕೃಷ್ಣ. ಮೈವಂ ವಿಭೋರ್ಗತಿ ಭವಾನ್ ಗದಿತುಂ ನೃಶಂಸಂ ಸತ್ಯಂ ಕುರುಷ್ವ ನಿಗಮಂ ತವ ಪಾದಮೂಲಂ ಪ್ರಾಪ್ತಾ ವಯಂ ತುಲಸಿದಾಮ ಪದಾವಸೃಷ್ಟಂ ಕೇಶೈರ್ನಿವೋಡು ಮತಿಲಂಘ್ಯ ಸಮಸ್ತ ಬಂಧೂನ್. ಅವರೆಲ್ಲ ಕೈ ಜೋಡಿಸಿದ್ರಂತೆ ಬ್ರಾಹ್ಮಣ ಪತ್ನಿಯರು, ಕೃಷ್ಣ ಇಂಥ ಕಟುವಾದ ಮಾತನ್ನಾಡಬೇಡ, ಯಾಕಂದ್ರೆ ನಾವು ಮರಳಿ ಹೋಗ್ಲಿಕ್ಕೆ ಬಂದವರಲ್ಲ, ನಿನ್ನೊಟ್ಟಿಗೆ ಇರ್ಲಿಕ್ಕೋಸ್ಕರ ಬಂದವರು. ಯಾಕಂದ್ರೆ ನಿನ್ನ ಮಾತು ನಮಗೆ ಯಾವತ್ತೂ ನೆನಪು. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ನನ್ನನ್ನೇ ನಂಬಿದ್ದಾರೆ ಅವರ ಯೋಗಕ್ಷೇಮ ನಾನು ನೋಡ್ಕೊಳ್ತೇನೆ, ಅವರನ್ನು ನಾನು ನೋಡ್ಕೊಳ್ತೇನೆ, ಅವ್ರಿಗೆ ಯಾವತ್ತೂ ಕೆಟ್ಟದಾಗ್ಲಿಕ್ಕೆ ಬಿಡುವುದಿಲ್ಲ ಅಂತ. ಈ ಧೈರ್ಯದಿಂದ ನಾವು ಗಂಡಂದಿರನ್ನು ಲೆಕ್ಕಿಸದೆ, ಅತ್ತೆ ಮಾವಂದಿರನ್ನು ಲೆಕ್ಕಿಸದೆ, ಮಕ್ಕಳು ತಡೆದ್ರು ಲೆಕ್ಕಿಸದೆ ಸೀದಾ ಬಂದು, ಯಾಕೆ ಕೃಷ್ಣ ಇದ್ದಾನೆ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ. ಆದರೆ ನೀನೇ ಹೇಳ್ತಾ ಇದ್ಯಾ ಹೊರಟೋಗ್ಬಿಡು ಅಂತ, ಎಲ್ಲಿಗೆ ಹೋಗ್ಬೇಕು ನಾವೀಗ? ಯಾಕಂದ್ರೆ ಗೃಹ್ಣಂತಿ ನೋನ ಪತಯಃ ಪಿತರೋ ಸುತಾವ, ನಾವಿವಾಗ ವಾಪಸ್ ಹೋದ್ರೆ ನಮ್ಮ ಗಂಡಂದ್ರು ಸೇರಿಸ್ಕೊಳ್ಳುವುದಿಲ್ಲ, ಹೋಗ್ಬೇಕಾದ್ರೆ ನಮ್ಮನ್ನು ಬಿಟ್ಟೋಗ್ಬಿಟ್ರಲ್ವಾ ಅಂತ ಹೇಳಿ ನಮ್ಮನ್ನು ಸೇರಿಸ್ಕೊಳ್ಳುವುದಿಲ್ಲ, ತಂದೆ ತಾಯಂದಿರು ಸೇರಿಸ್ಕೊಳ್ಳುವುದಿಲ್ಲ, ಮಕ್ಕಳು ಸೇರಿಸಿಕೊಳ್ಳುವುದಿಲ್ಲ, ನಾವು ಅನಾಥರಾಗಿಬಿಡ್ತೇವೆ. ಅದರಿಂದಾಗಿ ನಮ್ಮನ್ನು ರಕ್ಷಣೆ ಮಾಡು ಕೃಷ್ಣ, ನಮ್ಮನ್ನ ನಿನ್ನ ಪಾದ ತಳದಲ್ಲಿ ನಾವು ಇನ್ನೇನು ನಿನ್ನಿಂದ ಬಯಸುವುದಿಲ್ಲ, ನಿನ್ನ ಪಾದ ತಳದಲ್ಲಿ ಬಿದ್ದ ತುಳಸಿ ಏನಿದೆ ಆ ತುಳಸಿಯನ್ನ ತಲೆಯಲ್ಲಿ ಧರಿಸ್ಲಿಕ್ಕೆ ನಾವು ಬಯಸ್ತೇವೆ ಕೃಷ್ಣ, ಇನ್ನೇನೂ ಬಯಸುವುದಿಲ್ಲ ಅಂತ ಆ ಎಲ್ಲ ಬ್ರಾಹ್ಮಣ ಪತ್ನಿಯರು ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೀವೇನೂ ಹೆದರಬೇಡಿ, ನೀವು ಧೈರ್ಯದಿಂದ ನಿಮ್ಮ ನಿಮ್ಮ ಮನೆಗೆ ಹೋಗ್ರಿ, ನಿಮ್ಗೆಲ್ಲಾ ಪತಿಯರು ಸ್ವೀಕಾರ ಮಾಡ್ತಾರೆ. ನನ್ನ ಅನುಗ್ರಹದಿಂದ ನಿಮ್ಮ ಎಲ್ಲ ಪತಿಯಂದಿರು ಸ್ವೀಕಾರ ಮಾಡೋದು ಮಾತ್ರ ಅಲ್ಲ, ಮೊದಲಿಗಿಂತಲೂ ಹೆಚ್ಚು ನಿಮ್ಮನ್ನ ಪ್ರೀತಿ ಮಾಡ್ತಾರೆ ಅಂತ ಕೃಷ್ಣ ಅವರನ್ನು ಕಳಿಸಿಕೊಟ್ಟ. ಯಾಕಂತ ಹೇಳಿದ್ರೆ ನೀವು ನನ್ನನ್ನ ಒಳಗಿನಿಂದ ಆರಾಧನೆ ಮಾಡಿ, ಮನಸ್ಸಿನಿಂದ ಆರಾಧನೆಯನ್ನು ಮಾಡ್ತಾ ಪತಿ ಶುಶ್ರೂಷೆಯನ್ನು ಮಾಡ್ತಾ ನನ್ನನ್ನು ಪಡಿತೀರಿ ನೀವು ಅಂತ ಹೇಳಿ ಕೃಷ್ಣ ಅವರನ್ನು ಕಳಿಸಿಕೊಟ್ಟ. ಅವರೆಲ್ಲರೂ ಮನಸ್ಸಿಲ್ಲದ ಮನಸ್ಸಿನಿಂದ ತಾವು ಮತ್ತೆ ಮನೆಗೆ ಬಂದ್ರಂತೆ. ಎಲ್ಲರೂ ಕೂಡ ಕೃಷ್ಣನಾದರೂ ಅವರಿಂದ ಅರ್ಪಿಸಲ್ಪಟ್ಟ ಆ ಪ ಏನು ಪಂಚಭಕ್ಷ ಪರಮಾನ್ನ ಏನಿದೆ ಅದನ್ನು ಖುಷಿಯಿಂದ ಸ್ವೀಕಾರ ಮಾಡಿದ, ಎಲ್ಲ ಗೋಪಾಲಕರಿಗೂ ಕೂಡ ಕೊಟ್ಟ. ಅದರ ಫಲವಾಗಿ ಇವರನ್ನ ಎಲ್ಲ ಗಂಡಂದರು ಸೇರಿಸ್ಕೊಂಡ್ರಂತೆ, ಮಕ್ಕಳು ಸೇರಿಸಿದ್ರಂತೆ, ಅತ್ತೆ ಮಾವಂದಿರು ಸೇರಿಸ್ಕೊಂಡ್ರಂತೆ. ಎಲ್ಲಿವರೆಗೆ ಅಂದ್ರೆ ತುಟಿಕ್ ಪಿಟಿಕ್ ಮಾತಾಡ್ಲಿಲ್ವಂತೆ, ಯಾಕೆ ಹೋದ್ರಿ ಅಂತ ಒಬ್ಬನೂ ಕೇಳಲಿಲ್ವಂತೆ. ಯಾಕೆ? ಇದೇ ಕೃಷ್ಣನ ಅನುಗ್ರಹ. ಭಾಗವತ ಒಂದು ಮಾತು ಹೇಳ್ತದೆ, ಒಬ್ಳು ಮಾತ್ರ ತಾನು ಪ್ರಾಣತ್ಯಾಗ ಮಾಡಿದ್ಲು ಅಂತ ಹೇಳ್ತಾರೆ. ಪ್ರಾಣತ್ಯಾಗ ಮಾಡಿ ತಾನು ಕೃಷ್ಣನನ್ನ ಆದಷ್ಟು ಬೇಗ ಹೋಗಿ ಸೇರ್ಕೊಂಡ್ಲು ಅಂತ ಹೇಳ್ತಾರೆ. ಅಥಾನುತ್ಸುತ್ಯ ವಿಪ್ರಾಸ್ ಇತ್ಯುಕ್ತ್ವಾ ದ್ವಿಜಪತ್ನ್ಯಸ್ತ ಯಜ್ಞವಾಡಂ ಪುನರ್ಗತಾಃ ತೇ ಚಾನಸೂಯವಸ್ತಾಭಿಃ ಸ್ತ್ರೀಭಿಸ್ತತ್ರಮಪಾರಯತ್ ತತ್ರೇಕಾ ವಿಧೃತಾ ಭರ್ತಾ ಭಗವಂತಂ ಯಥಾಶ್ರುತಂ. ಅದರಲ್ಲಿ ಒಬ್ಬಳು ಮಾತ್ರ ಗಂಡನಿಂದ ತಡೆಯಲ್ಪಟ್ಟವಳಾಗಿ ತಾನು ಕೃಷ್ಣನನ್ನ ನೆನಿತಾ ಪ್ರಾಣ ಬಿಟ್ಟುಬಿಟ್ಲು ಅಂತ ಹೇಳ್ತಾರೆ. ವಸ್ತುತಃ ಈ ಒಂದು ಮಾತನ್ನು ಕೇಳಿ ಸ್ವಲ್ಪ ತಪ್ಪು ಅರ್ಥ ಬರ್ಲಿಕ್ಕೆ ಸಾಧ್ಯ ಉಂಟು. ಕೃಷ್ಣ ಏನು ಹೇಳಿದ್ದ? ಹೋಗ್ರಿ ನಿಮ್ಮ ಗಂಡಂದಿರೆಲ್ಲ ಸೇರಿಸ್ಕೊಳ್ತಾರೆ ಅಂತ ಹೇಳಿದ್ದ. ಹಾಗಿದ್ರೆ ಈ ಒಂದು ಹೆಣ್ಣನ್ನು ಯಾಕೆ ಗಂಡ ಸೇರಿಸ್ಕೊಳ್ಳಿಲ್ಲ? ಕೃಷ್ಣನ ಮಾತು ಸುಳ್ಳಾಯ್ತಲ್ವಾ, ಕೃಷ್ಣ ಹೇಳಿದ್ದು ಸುಳ್ಳಾಯ್ತಲ್ವಾ ಅಂತ. ನಿಜವಾಗಿಯೂ ಅದರ ಅರ್ಥ ಸರಿ ಆಗಲಿಲ್ಲ. ಇದನ್ನು ಬಹಳ ಸುಂದರವಾಗಿ ವ್ಯಾಖ್ಯಾನಕಾರರು ಬರೀತಾರೆ, ವಾದಿರಾಜರು ಬರೀತಾರೆ. ಭಗವಂತನ ಮಾತು ಯಾವತ್ತೂ ಸುಳ್ಳಾಗುವುದಿಲ್ಲ. ಸತ್ಯವಾಕ್ ಸತ್ಯ ಸಂಕಲ್ಪ. ಮತ್ತೆ ಗಂಡ ತಡೆದದ್ದು ತಡೆದದ್ದು ಬಂದ ಮೇಲಲ್ಲ, ಮತ್ತೆ ಕೃಷ್ಣನ ಬಳಿಗೆ ಹೋಗ್ಲಿಕ್ಕೆ ಬಿಡ್ಲಿಲ್ವಂತೆ ಒಬ್ಬ ಮಾತ್ರ. ಉಳಿದವರೆಲ್ಲರೂ ಬಿಟ್ರು, ಒಬ್ಬ ಮಾತ್ರ ಕೃಷ್ಣನ ಬಳಿಗೆ ಹೋಗ್ಲಿಕ್ಕೆ ಗಂಡ ತನ್ನ ಹೆಂಡತಿಯನ್ನು ಬಿಡ್ಲಿಲ್ವಂತೆ. ಪಾಪ ಅವಳಾದ್ರೂ ಏನ್ ಮಾಡಿದ್ಲು, ಎಲ್ಲಾ ಉಳಿದ ಬ್ರಾಹ್ಮಣ ಸ್ತ್ರೀಯರು ಕೃಷ್ಣನನ್ನು ನೋಡಿ ಬಂದ್ರಲ್ವಾ, ನೋಡಿ ಬಂದ್ಮೇಲೆ ಅವರ ಹತ್ರ ಕೇಳಿ ತಿಳ್ಕೊಳ್ಳಂತೆ, ಕೃಷ್ಣ ಹೇಗಿದ್ದಾನೆ, ಕೃಷ್ಣ ಹೇಗಿದ್ದಾನೆ, ಹಾಗಿದ್ದಾನ ಹೀಗಿದ್ದಾನಂತ ಎಲ್ಲ ಕೇಳಿ ತಿಳ್ಕೊಂಡು ನನಗಂಥ ಕೃಷ್ಣನನ್ನು ನೋಡ್ಲಿಕ್ಕೆ ಆಗ್ಲಿಲ್ವಲ್ಲ ಆಗ್ಲಿಲ್ವಲ್ಲ ಅಂತ ತಾನು ಅತ್ಯಂತ ವೇದನೆಯಿಂದ ಕೃಷ್ಣನನ್ನ ಚಿಂತನೆ ಮಾಡ್ತಾ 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 ಪ್ರಾಣವನ್ನ ಬಿಟ್ಲು. ಆ ರೀತಿ ಕೃಷ್ಣನನ್ನ ಕಾಣದೆ ಅವರು ಪ್ರಾಣ ಬಿಟ್ಟದ್ದೇ ಹೊರತು ಕೃಷ್ಣನನ್ನ ಕಂಡು ಪ್ರಾಣ ಬಿಟ್ಟದ್ದಲ್ಲ ಅಂತ ಹೇಳ್ತಾನೆ ಒಬ್ಳು ಗೋಪಿಕಾಸ್ತ್ರೀ. ಇವರಾದರೂ ಈ ಬ್ರಾಹ್ಮಣರು ಯಜ್ಞ ಮುಗಿಸಿದ್ರಂತೆ. ಯಜ್ಞ ಮುಗಿಸಿ ಮತ್ತೆ ತಾವು ಗುಟ್ಟಾಗಿ ಸೇರಿ ಹೇಳ್ತಾರಂತೆ. ಏನಂತ ಹೇಳಿದ್ರೆ, ದಿಗ್ಜನ್ಮನಸ್ತು ದಿಗ್ಬುದ್ಧಿಂ, ನಮ್ಮ ಈ ಜನ್ಮಕ್ಕೆ ಧಿಕ್ಕಾರ ಇರಲಿ, ಬ್ರಾಹ್ಮಣ ಜನ್ಮಕ್ಕೆ, ನಮ್ಮ ಈ ಬುದ್ಧಿಗೆ ಧಿಕ್ಕಾರ ಇರಲಿ. ಯಾಕಂತ ಹೇಳಿದ್ರೆ ಈ ನಮ್ಮ ಪತ್ನಿಯರು, ಈ ಸ್ತ್ರೀಯರಿಗಿರುವ ಬುದ್ಧಿಯು ನಮಗೆ ಬರಲಿಲ್ವಲ್ಲ. ನಾವು ಜಂಬದಿಂದ ಏ ನಾವು ಹನ್ನೆರಡು ವರ್ಷ ಓದ್ದವರು, ವೇದಾಧ್ಯಯನ ಮಾಡಿದವರು, ವೇದಾಂತ ಓದ್ದವರು, ಇಷ್ಟೆಲ್ಲ ಹೇಳ್ತೇವೆ, ಭಾರಿ ಯಜ್ಞ ಯಾಗಾದಿಗಳನ್ನು ಮಾಡುವುದು ಇದೆಲ್ಲ ಹೇಳ್ತೇವೆ. ಆದರೆ ಆ ಭಗವಂತ ಸಾಕ್ಷಾತ್ತಾಗಿ ಬಂದಾಗ ಯಾವ ಪತ್ನಿಯರು ಯಾವ ರೀತಿ ಧೈರ್ಯದಿಂದ ಹೋಗಿ ಕೊಟ್ಟರು ನಮ್ಮ ಪತ್ನಿಯರು, ಅಷ್ಟು ಭಕ್ತಿ ನಮಗೆ ದೇವರಲ್ಲಿ ಬರಲಿಲ್ವಲ್ಲ ಅಂತ ಹೇಳಿದ್ರೆ ನೋಡಿ, ಯಾರ ಜನ್ಮ ಸಾರ್ಥಕ ಅಂತ ಹೇಳಿದ್ರೆ ವೇದ ವೇದಾಂತ ಎಲ್ಲ ಓದಿ ಅರ್ದು ಕುಡ್ದವನದ್ದಲ್ಲ, ಮತ್ತೆ ಭಕ್ತಿ ಮಾಡಿದವನ ಜನ್ಮ ಸಾರ್ಥಕ. ಹೇಳ್ತಾರೆ ಈ ನಮ್ಮ ಪತ್ನಿಯರು ಇವರೇನು ಶಾಲೆಗೆ ಹೋದವರಲ್ಲ, ಗುರುಕುಲದಲ್ಲಿ ಹೋದವರಲ್ಲ, ವೇದ ಕಲ್ತವರಲ್ಲ, ವೇದಾಂತ ಕಲ್ತವರಲ್ಲ, ಆದರೂ ಕೃಷ್ಣನಲ್ಲಿ ಎಂಥ ಭಕ್ತಿ ಅಂತ ತಮ್ಮ ಪತ್ನಿಯರನ್ನು ತಾವು ಮನಸಾರ ಹೊಗಳಿದ್ರಂತೆ. ಅಷ್ಟೇ, ಕೃಷ್ಣನ ಹತ್ರ ಹೋಗ್ಲಿಲ್ವಂತೆ. ಮತ್ತು <laughs> ಭಾಗವತ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ದಿದೃಕ್ಷವೋಪ್ಯಚ್ಯುತಯೋಹೋ, ಕೃಷ್ಣನನ್ನ ಕಾಣಬೇಕು ಅಂತ ಒಳಗಿಂದ ಬಯಕೆ ಆಯ್ತಂತೆ ಅವರಿಗೂ, ಬ್ರಾಹ್ಮಣರೆಲ್ಲರಿಗೂ ಕೂಡ, ನಾವು ಹೋಗಿ ಕೃಷ್ಣನನ್ನು ನೋಡಬೇಕು ಅಂತ. ಆದರೆ ಹೋಗ್ಲಿಲ್ವಂತೆ. ಯಾಕಂದ್ರೆ ರಾಜಕೀಯ.
ಕಂಸಾದ್ ಭೀತಾನ ಚಾಚಲನ್. ಅವರಿಗೆ ರಾಜಕೀಯ, ನಾವೊಮ್ಮೆ ಈಗ ಕೃಷ್ಣನನ್ನು ನೋಡ್ಲಿಕ್ಕೆ ಹೋದು ಅಂತ ಹೇಳಿದ್ರೆ ಕಂಸನಿಗೀಗಾಗಲೇ ಕೃಷ್ಣನ ಮೇಲೆ ಸಂಶಯ ಬಂದಿದೆ. ನಾವು ಕೃಷ್ಣನ ಪಾರ್ಟಿಯವರು ಅಂತ ಕಂಸ ತಿಳ್ಕೊಂಡ ಅಂದ್ರೆ ನಮಗೆ ರಾಜ್ಯದಿಂದ ಸಿಗುವ ಎಲ್ಲ ಸೌಲಭ್ಯವೂ ತಪ್ಪಿ ಹೋಗ್ತದೆ. ಅದಕ್ಕೋಸ್ಕರ ಏನು ಮಾಡಿದ್ರು ಅಂದ್ರೆ ಹೋಗಲೇ ಇಲ್ಲ. ನೋಡಿ, ಇದಕ್ಕೋಸ್ಕರವೇ ಗೋಪಾಲಕರು ಬಂದರು ಮಾತಾಡದೆ ಕೂತದ್ದವರು. ಅಂದ್ರೆ ರಾಜಕೀಯ. ಆದರೆ ಪಾಪ ಆ ಹೆಣ್ಮಕ್ಳಿಗೆ ರಾಜಕೀಯ ಏನೂ ಗೊತ್ತಿಲ್ಲ, ಅವ್ರಿಗೆ ಭಕ್ತಿ ಮಾತ್ರ ಗೊತ್ತು. ಆದರೆ ಗಂಡ್ಮಕ್ಳಿಗೆ ರಾಜಕೀಯ ಇವರಿಗೆ. ಹೀಗಾಗಿ ಕೃಷ್ಣ ಹತ್ತಿರ ಬಂದರೂ ಕೂಡ ಅವ್ರು ಹೋಗಲಿಲ್ಲ ಅಂತ ಹೇಳ್ತಾರೆ. ಮುಂದೆ ಒಂದು ಮಳೆಗಾಲ ಬಂತು. ಆ ಮಳೆಗಾಲ ಎಲ್ಲ ಮುಗೀತು.